ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿಯ ಕೌಲ್ ಬಜಾರ್ ವ್ಯಾಪ್ತಿಯ ನಾಗಲಕೇರಿ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಮಾಂಸದ ಚೀಲ ಪತ್ತೆಯಾಗಿದ್ದು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಕಿಡಿಗೇಡಿಗಳು ಗರುಡಗಂಬದ ಬಳಿ ಚೀಲ ಎಸೆದಿದ್ದು ಈ ಬಗ್ಗೆ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. ಹಿಂದೂ ಸಂಘಟನೆಗಳು ಮತ್ತು ಭಕ್ತರಿಂದ ತೀವ್ರ ಆಕ್ರೋಶ. ಆರೋಪಿಗಳ ಬಂಧನಕ್ಕೆ ಆಗ್ರಹ. ಸ್ಥಳಕ್ಕೆ ಬಳ್ಳಾರಿ ರೇಂಜ್ ಐಜಿಪಿ ಹರ್ಷ ಮತ್ತು ಎಎಸ್ಪಿ ಕೆಪಿ ರವಿಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಒಂದು 200 ವರ್ಷ ಕೆಳಗ್ಲಿಂದ ಇರ್ತದೆ ಸರ್ ಇದು. ನಾನು ಬಂದು ಇಲ್ಲಿ 45 ವರ್ಷ ಆಯ್ತು ಸರ್. ಅದಕ್ಕಿಂತ ಮುಂಚೆಗೆ ನಮ್ಮ ಯಜಮಾನ್ರು, ದೊಡ್ಡವ್ರು, ಅತ್ತೆ ಮಾವನವ್ರು ಎಲ್ಲರೂ ಇಲ್ಲೇ ಬಾಳೆ ಮಾಡಿರೋದು. ಸಣ್ಣದು ಗುಡಿ ಇಷ್ಟೇ ಇತ್ತು. ಅದು ಇವಾಗ ಅಷ್ಟು ದೊಡ್ಡದು ಮಾಡ್ಕೊಂತ ಬಂದಾರ ಎಲ್ಲರೂ ಸಪೋರ್ಟ್ಲಿಂದ. ಇವಾಗ ಏನಿಲ್ಲ ಸರ್. ಇವಾಗ ಇಷ್ಟು ವರ್ಷಲಿಂದ ಏನೇನು ಮಾಂಸ ಮದ್ದು ಏನು ಬಿದ್ದಿಲ್ಲ ಸರ್. ಇವಾಗ ಪಿಸ್ತಾ ಹೌಸ್ ಆದಾಗ್ಲಿಂದ ಬಿದ್ದಿರ, ಇವತ್ತೇ ನೋಡಿ ಸರ್ ಬಿದ್ದಿರೋದು.
ನಮ್ಗೆ ಅದರಿಂದ ಸ್ವಲ್ಪ ತೊಂದರೆನೂ ಆಗ್ತಾ ಇದೆ ಸರ್. ಟ್ರಾಫಿಕ್ ಜಾಮ್ ಆಗ್ತಿದೆ ನೈಟ್ ಟೈಮ್.
ಏನು ಅನಿಸ್ತದೆ? ಒಳಗಡೆ ಏನು ಹಾಕಿದ್ದ ಅಥವಾ ಏನಾಗಿದೆ?
ಹಾಕಿದ್ದಲ್ಲ ಸರ್, ಅದು ಬೆಕ್ಕ ಎಳ್ಕೊಂಡು ಹೋಗಿರೋದು ಸರ್ ಅದು. ಬೆಕ್ಕ ಎಳ್ಕೊಂಡು ಹೋಗಿರೋದು. ಆ ಕಡೆಲಿಂದ ಐತೆ ದಾರಿ ಹಂಗ, ಗುಡಿ ಸ್ವಲ್ಪ ಗಾಡೆ ಐತೆ, ಆ ಕಡೆಲಿಂದ ಎಳ್ಕೊಂಡು ಹೋಗಿರ್ಬೋದೇನಂತ ನಮಗೆ ಡೌಟ್ ಸರ್. ಮನುಷ್ಯರಂತ ಯಾರು ಹಾಕಿಲ್ಲ ಸರ್, ಇಲ್ಲಿ ಹಾಕೋದು ಇಲ್ಲ.
ಇಷ್ಟು ವರ್ಷದಿಂದ ಯಾವತ್ತೂ ಈ ತರ ಆಗಿಲ್ಲ.
ನಮ್ಮ ದೇವ್ರು ನಮಗೆ ಅಂದ್ರೆ ನಾವು Full support sir ನಾವಿಲ್ಲಿ.
First time.
ತನಿಖೆ ಆಗ್ಬೇಕಂತಾರೆ.
ಆಗ್ಲಿ ಸರ್, ತನಿಖೆ ಮಾಡಿ.
ಆಗ್ಲೇಬೇಕು. ಇದರಿಂದ ನಮ್ಗೆ ನ್ಯಾಯನೂ ಬೇಕು.
ಆಗ್ಲಿ, ತನಿಖೆ ಆಗ್ಲಿ
ಹೇಳಮ್ಮ.
ಜಯಮ್ಮ ಸರ್.
ಹಿಂದಕ್ಕೆ ಹೋಗ್ಬೇಡ. ಹೇಳಮ್ಮ.
ನಮಸ್ಕಾರ, ನಮ್ಮ ಹೆಸರು ಮೌನಿಕಾ ಅಂತ. ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದವಳು. ಯಾವತ್ತೂ ಈ ಥರ ಅಂತೂ ಆಗಿಲ್ಲ ನಮ್ಮ ಟೆಂಪಲಲ್ಲಿ. ಬಟ್ ಇದರಿಂದ ನಮಗೆ ಸ್ವಲ್ಪ ಡಿಪ್ರೆಷನಲ್ಲಿ ಹೋಗಿದೆ ನಾವು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಡಿಪೆಂಡ್ ಆಗಿದ್ವಿ ಇದರಿಂದ. ನಾವು ತುಂಬ ಸಣ್ಣ ಹುಡುಗರಿಂದ ಎಲ್ಲರೂ ಒಂದೇ ಕುಟುಂಬದವ್ರ ಥರ ಇದ್ದೀವಿ. ಎಲ್ಲದಕ್ಕೂ ಟೆಂಪಲ್ ಹತ್ರ ಪ್ರತಿಯೊಂದು ಇನ್ವಿಟೇಷನ್, ಫಂಕ್ಷನ್, ಎನಿ ಒನ್ ಇದರಿಂದಲೇ ನಾವು ಮಾಡ್ತಿದ್ದೀವಿ. ಬಟ್ ಇವತ್ತು ಮಾರ್ನಿಂಗ್ಲಿದ್ದ ಈ ಥರ ಆಗಿದ್ದು, ಒಂದು ಬೋನ್ ಸಿಗೋದು ಆಗಲಿ, chicken, mutton, beef, whatever ಏನೇ ಆಗಲಿ, ಈ ಥರ ನ್ಯೂಸ್ ಬರ್ತಾ ಇದೆ. ಇದರಿಂದ ನಮ್ಗೆ ನಾಗಲ್ಕೆರ್ಗೂ ಸ್ವಲ್ಪ ಬ್ಯಾಡ್ ನೇಮ್ ಬರುತ್ತೆ. ಇದರಿಂದ ನೀವು ಸ್ವಲ್ಪ ಡಿಪೆಂಡ್ ಆಗಿ ಇದ್ರ ಮೇಲೆ ಸ್ವಲ್ಪ ಫೋಕಸ್ ಇಟ್ಟು ಇದು ಯಾವ ಥರ ಇದಾಗಿದೆ ಅಂತ ವಿಚಾರ ನಮಗೆ ಬೇಕಾಗಿತ್ತು. ಅದು ಬೇರೆ ಮಹೇಶ್ ಸ್ವಾಮಿ ಅವರು ತುಂಬ ಗುಡಿಗೆ ಹಚ್ಕೊಂಡಿದ್ದಾರೆ. ಅವರು ತುಂಬ ನಮಗೆ ಕೇರ್ ಮಾಡ್ತಾರೆ. ಅವರು ಸ್ವಲ್ಪ ತುಂಬ ಡಿಸಪಾಯಿಂಟ್ ಆಗಿದೆ. ಮಾರ್ನಿಂಗ್ ನಾವು ಮಾತಾಡಿದ್ದೀವಿ ಅವ್ರ ಕಡೆನೂ. ಯಾರು ಹಾಕಿದ್ದಾರೆ ಅನ್ನೋದು ನಮಗೂ ಗೊತ್ತಿಲ್ಲ. ಅದು ಬೆಕ್ಕು ಬಂದಿದೆ ಹಾಕಿದೆ ಅದು ನಮ್ಗೆ ಗೊತ್ತಿಲ್ಲ. ಬಟ್ ಇದು ಸಸ್ಪೆನ್ಸ್ ಆಗಿದೆ. ಯಾಕನ್ನೋದು ನೀವೇ ನಮಗೆ ವಿಚಾರ ಮಾಡಿಸಿ ನ್ಯಾಯ ಕೊಡಿಸ್ಬೇಕು.
ತನಿಖೆ ಮಾಡಬೇಕು.
ತನಿಖೆ.
ಮಾಡ್ಬೇಕು, ಕಂಪಲ್ಸರಿ ತನಿಖೆ ಆಗಬೇಕು.
ತನಿಖೆ ಆಗ್ಬೇಕಂತ ಕೋರ್ತಾರೆ.
ಇನ್ನೊಂದು ನಮಗೆ ಪಿಸ್ತಾ ಹೌಸಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ನೈಟ್ ಟೈಮ್ ಫುಲ್ ಹೆವಿ, ನಮಗೆ ರೂಟ್ ಬರ್ಲಿಕ್ಕೂ ಅದು ಸ್ಟ್ಯಾಂಡ್ ಇಟ್ಬಿಡ್ತಿದ್ದಾರೆ. ಸ್ವಲ್ಪ ಅದನ್ನು ಸ್ವಲ್ಪ ಕ್ಲಿಯರ್ ಮಾಡ್ಬೇಕಂತ ಇದೊಂದು ನಮ್ಮ ಮನವಿ ಹೇಳ್ಕೊಂತ ಇದ್ದೀನಿ.
ನಿಮ್ಮ ಹೆಸರು ಮೇಡಮ್?
ಮೌನಿಕ.
ಬಳ್ಳಾರಿ ನಗರದ ಕೌಲ್ ಬಜಾರ್ ಪೊಲೀಸ್ ಠಾಣೆಯ ಏನ್ ನಾಗಲಕೇರಿ ಆಂಜನೇಯ ಟೆಂಪಲ್ ಇದೆ, ಈ ಟೆಂಪಲ್ನಲ್ಲಿ ಒಂದು ಚಿಕ್ಕ ಬೆಳವಣಿಗೆ ಆಗಿರೋದ್ರ ಬಗ್ಗೆ ನಮ್ಮ ಕೌಲ್ ಬಜಾರ್ ಪೊಲೀಸ್ ಠಾಣೆಗೆ ಮಾಹಿತಿ ಬರಲಾಗಿ ಠಾಣಾಧಿಕಾರಿಯವರು ಬಂದಿದ್ದಾರೆ. ಬಂದು ಏನು ಟೆಂಪಲ್ನ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಎಲ್ಲ ವಿಚಾರಣೆಗೊಳಪಡಿಸಿದ್ದಾರೆ. ಇದು ಯಾವ ರೀತಿ ಆಗಿದೆ ಏನು ಅದನ್ನ ನಾವು ಸ್ಪಷ್ಟವಾಗಿ ತನಿಖೆ ಮಾಡ್ತೀವಿ. ಓಕೆ, ಇದನ್ನ ಯಾವುದೇ ರೀತಿ ಸುಮ್ಮನೆ ಸೆನ್ಸೇಷನಲೈಸ್ ಮಾಡೋದಕ್ಕೆ ಇದು ನಗರದ ಹಿತದೃಷ್ಟಿಯಿಂದ ಒಳ್ಳೇದಲ್ಲ. ಓಕೆ, ಚಿಕ್ಕ ವಿಚಾರ ಇದು. ವಿಚಾರ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಪೊಲೀಸ್ ಇಲಾಖೆ ಅದನ್ನ ಸಾಕ್ಷ್ಯಾಧಾರ ಸಮೇತ ನಾವು ತನಿಖೆ ಮಾಡ್ತೀವಿ. ನಾವು ಸಂಬಂಧಪಟ್ಟ ಎಲ್ಲರೊಂದಿಗೆ ಮುಕ್ತವಾಗಿ ಸಂವಾದ ನಡೆಸ್ತಾ ಇದ್ದೀವಿ. ಎಲ್ಲರಿಗೂ ಅನ್ಸುತ್ತೆ ಯಾವುದು ಇದೇ ಥಿಯರಿ ಅಂತ ಯಾರು ಏನು ಹೇಳ್ತಾ ಇಲ್ಲ. ಒಂದು ಆಕಸ್ಮಿಕ ಘಟನೆನ, ಉದ್ದೇಶಪೂರ್ವಕ ಘಟನೆನ, ಎಲ್ಲ ಆಯಾಮಗಳ ಬಗ್ಗೆನೂ ನಾವು ಒಂದು ಕ್ರಿಮಿನಲ್ ಕೇಸ್ನ ರಿಜಿಸ್ಟರ್ ಮಾಡಿ ತನಿಖೆ ಮಾಡ್ತಾ ಇದ್ದೀವಿ. ತನಿಖೆ ಮಾಡಿದ ಮೇಲೆ ಸತ್ಯಾಂಶ ಹೊರಗೆ ಬಂದ್ಮೇಲೆ ಅದು ಏನಿದೆ ಪರಿಸ್ಥಿತಿ, ಅದನ್ನ ಹ್ಯಾಂಡಲ್ ಮಾಡಲಿಕ್ಕೆ ಏನು ಇಲಾಖೆ ಕಡೆಯಿಂದ ಏನು ಮಾಡಬೇಕಾಗತ್ತೆ ನಾವು ಮಾಡ್ತೀವಿ. ಹಾಗಾಗಿ ಇದೊಂದು ಬಹಳ ಪ್ರಿಲಿಮಿನರಿ ಸ್ಟೇಜ್ ಇದೆ. ನಾವು ಎಲ್ಲ ಸಂಬಂಧಪಟ್ಟವ್ರಿಗೆ ಹೇಳಿದೀವಿ, ಇದನ್ನ ಸೆನ್ಸೇಷನಲೈಸ್ ಮಾಡಬಾರ್ದು. ಇದು ಏನು ಯಾವುದೋ ಒಂದು ದೊಡ್ಡ ವಿಚಾರ ತರ ಇರೋ ಫ್ಯಾಕ್ಟ್ಸ್ನ ಯಾವುದೇ ರೀತಿ ಡಿಸ್ಟಾರ್ಟ್ ಮಾಡಬಾರ್ದು. ಸತ್ಯ ಸಂಗತಿಗಳೇನಿದೆ ಅದನ್ನ ನಾವು ಸಾಕ್ಷ್ಯಾಧಾರಗಳ ಸಮೇತ ನಾವು ತನಿಖೆ ಮಾಡ್ತೀವಿ. ಎಲ್ಲ ಸೀನಿಯರ್ ಆಫೀಸರ್ಸು ಬಂದಿದ್ದಾರೆ. ತನಿಖೆ ಮಾಡಿ ನಾವು ಮತ್ತೆ ನಿಮಗೆ ಸಂಪೂರ್ಣ ಮಾಹಿತಿನ ನಾನು ಆ ಒಂದು ದಿವಸ ಆದ್ಮೇಲೆ ಕೊಡ್ತೀನಿ.
ಸರಿ ಸರಿ, ದೊಡ್ಡದಲ್ಲ ಸಣ್ಣ ವಿಷಯ ಅನ್ನೋದಾದ್ರೆ ಏನ್ ಸರ್ ಹಂಗಾದ್ರೆ?
ಇಲ್ಲ, ನಾನು ಅದನ್ನೇ ಹೇಳ್ತಿರೋದಪ್ಪ. ನಾವು ಯಾವುದೇ ಜಡ್ಜ್ಮೆಂಟ್ ತಗೊಂತ ಇಲ್ಲ, ನಾವು ಜಡ್ಜ್ಮೆಂಟ್ ತಗೊಂತಿಲ್ಲ. ಪೊಲೀಸ್ ಇಲಾಖೆ ಯಾವುದನ್ನು ಜಡ್ಜ್ ಮಾಡಲ್ಲ, ಪೊಲೀಸ್ ಇಲಾಖೆ ತನಿಖೆ ಮಾಡ್ತಾರೆ. ನಮಗೆ ಏನು ವಿಚಾರಗಳ ಬಗ್ಗೆ ಟೆಂಪಲ್ನವರು ತಿಳಿ ಹೇಳಿದ್ದಾರೆ, ಠಾಣಾಧಿಕಾರಿಯವರು ಪೊಲೀಸ್ ಅಧಿಕಾರಿಗಳು ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ.
ಮೇಲ್ನೋಟಕ್ಕೆ ಏನ್ ಕಂಡು ಬರ್ತಾ ಇದೆ?
ಪ್ರೇಮ
ಮೇಲ್ನೋಟಕ್ಕೆ ಯಾರ ತಂದು ಹಾಕಿರ್ಬೋದಾ ಅಥವಾ ನಾಯಿ ಪಾಯಿ ಹಾಕೊಂಡು ಬಂದಿರೋ?
ಇಲ್ಲ ನೋಡಿ, ಇದನ್ನು ತಮಗೂ ಗೊತ್ತಿರೋ ಹಾಗೆ ಬಹಳ ಪ್ರೈಮರಿ ಸ್ಟೇಜ್ನಲ್ಲಿ ಇದೀವಿ. ಪೊಲೀಸ್ ಇಲಾಖೆಯ ಪ್ರಕಾರ ಇದು ನಮಗೆ ಪ್ರಥಮ ವರ್ತಮಾನ ವರದಿ ಸ್ಟೇಜ್ನಲ್ಲಿ ನಾವು ಇದೀವಿ. ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸಾಕ್ಷ್ಯಾಧಾರಗಳು ನಮ್ಗೆ ಯಾವ ತರ ಲೀಡ್ ಮಾಡುತ್ತೋ ಅದ್ರ ಬಗ್ಗೆ ನಾವು ಸಂಪೂರ್ಣವಾದ ಫರ್ಮ್ ಆದ ಒಂದು ಕ್ರಮ ನಾವು ಮಾಡ್ತೀವಿ.
ಸರ್, ಈಗ ಬಳ್ಳಾರಿನಲ್ಲಿ ಮುಂಚೆ ಈ ತರ ವಾತಾವರಣ ಇದ್ದಿಲ್ಲ. ಈ ಒಂದು ಬ್ಯಾನರ್ ಅಲ್ಲ, ಎಲ್ಲ ಕೇಳಿ ಏನಾಗಿಲ್ಲ, ನಾವು ಆಗಿದೆ ಅಂತ ಹೇಳ್ತಾ ಇಲ್ಲ.
ಈಗಲೂ ಏನಾಗಿಲ್ಲ ರೀ, ಈಗಲೂ ಏನಾಗಿಲ್ಲ. ಇಲ್ಲ ಇಲ್ಲ, ದಯಮಾಡಿ ಹೇಳ್ತೀನಿ ಕೇಳಿ, ಈಗಲೂ ಏನಾಗಿಲ್ಲ.
ಅಲ್ಲ ಕೇಳಿ ಸರ್, ಇಲ್ಲಿ ಅಲ್ಲ ಏನೂ ಆಗಿಲ್ಲ. ಈ ಬ್ಯಾನರ್ ಗಲಾಟೆ ಇದಾದ ನಂತರ ಬಿಜೆಪಿ ಕಾಂಗ್ರೆಸ್ ಕ್ಲಾಶಸ್ಗಳು ಇವೆಲ್ಲ ಈ
ಇಲ್ಲ ನೋಡಿ, ಬೇರೆ ಬೇರೆದಕ್ಕೆ ಇಲ್ಲಿ ತಳಕ ಹಾಕೋ ಅಗತ್ಯ ಇಲ್ಲ. ಇಲ್ಲ, ದಯಮಾಡಿ ಕೇಳಿ, ದಯಮಾಡಿ ಕೇಳಿ, ದಯಮಾಡಿ ಕೇಳಿ.
ಹೇಳಿ. ಹಾ.
ಇದು ಕೌಲ್ ಬಜಾರ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರೋ ಘಟನೆ. ಆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಏನು ಆಯಾಮ ಇದೆ ಅಂತ ನಾವು ನೋಡ್ತೀವಿ, ತನಿಖೆ ಮಾಡ್ತೀವಿ. ಏನು ತನಿಖೆಯಲ್ಲಿ ಸ್ಪಷ್ಟ ಸಾಕ್ಷ್ಯಾಧಾರ ಏನು ಸಿಗ್ತದೆ, ಅದ್ರ ಬಗ್ಗೆ ನಾವು ಕ್ರಮ ಮಾಡ್ತೀವಿ. ಓಕೆ.